Hello everyone, welcome to Shruti Yash cooking channel. ಈ ಹಾಗಲಕಾಯಿ ಡ್ರೈ ಫ್ರೈನ ನಾವು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತು ಊಟಕ್ಕೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು. ಇದು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಈ ರೀತಿಯಾಗಿ ಮಾಡಿದರೆ ಸ್ವಲ್ಪನೂ ಕಹಿ ಬರಲ್ಲ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ಇದನ್ನು ತುದಿಯೆಲ್ಲ ಕಟ್ ಮಾಡಿಕೊಂಡು ಈ ಥರ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಮಧ್ಯ ಕಟ್ ಮಾಡಿಕೊಂಡು ಒಂದು ಸ್ಪೂನ್ ತೊಗೊಂಡು ಸ್ಪೂನ್ ಸಹಾಯದಿಂದ ನಾವು ಬೀಜನ ತೆಗೆಯೋಣ. ಬೀಜ ಎಲ್ಲ ತೆಗಿಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ಥರನ ಬೀಜ ಎಲ್ಲ ತಕ್ಕೊಳ್ಳೋಣ. ನೋಡಿ, ಎಲ್ಲ ಇದೆ ಅದೇ ಥರ ಬೀಜ ಎಲ್ಲ ತಕ್ಕೊಂಡಿದ್ದೀನಿ. ಈಗ ನಾವು ಚಿಕ್ಕ ಚಿಕ್ಕದಾಗಿ ತಿನ್ ಸ್ಲೈಸ್ ಮಾಡ್ಕೋಬೇಕಾಗತ್ತೆ, ತೆಳ್ಳಗೆ ಕಟ್ ಮಾಡ್ಕೋಬೇಕಾಗತ್ತೆ ಇದನ್ನು. ನೋಡಿ, ಎಲ್ಲ ಇದೇ ಥರ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಎಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ನಾವೀಗ ಅದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ನೋಡಿ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಈಗ ಮಾಡೋದ್ರಿಂದ ಸ್ವಲ್ಪ ಹಾಗಲಕಾಯಿ ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ ನಮಗೆ. ಇದನ್ನು ನಾವು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡೋಣ. ನೋಡಿ, ಅರ್ಧ ಗಂಟೆ ನೆಂದಿದೆ ಈಗ ಹಾಗಲಕಾಯಿ. ಉಪ್ಪಾಕಿ ಬಿಟ್ಟಿದ್ವಲ್ಲ, ಅದ್ರ ಜ್ಯೂಸೆಲ್ಲ ಬರ್ತಾಯಿದೆ ಈಗ. ಈ ಜ್ಯೂಸನ್ನ ನಾವು ಈ ಥರ ಪ್ರೆಸ್ ಮಾಡಿಬಿಟ್ಟು ಜ್ಯೂಸೆಲ್ಲ ತೆಗಿಬೇಕಾಗತ್ತೆ. ನೋಡಿ, ಈ ಥರ ಹಿಂಡ್ಕೋಬೇಕಾಗತ್ತೆ ನಾವೀಗ. ಈ ರೀತಿ ಮಾಡೋದ್ರಿಂದ ನಮಗೆ ಹಾಗಲಕಾಯಿ ಫ್ರೈ ಸ್ವಲ್ಪನೂ ಕಹಿ ಬರಲ್ಲ. ನೋಡಿ, ಉಪ್ಪಾಕಿದ್ವಲ್ಲ, ಅದಕ್ಕೆ ನಮಗೆ ಹಾಗಲಕಾಯಿ ಇರೋ ನೀರಿನ ಅಂಶ ಎಲ್ಲ ಬಿಡ್ತಾಯಿದೆ, ಕಹಿ ಅಂಶ ಇರುತ್ತಲ್ಲ ಅದನ್ನು ಬಿಡ್ತಾಯಿದೆ ಈಗ. ನೋಡಿ, ಎಲ್ಲನೂ ಅದೇ ರೀತಿ ಎಲ್ಲ ಹಿಂಡ್ಕೋತಾ ಇದ್ದೀನಿ. ಈ ಜ್ಯೂಸನ್ನ ನಾವು ವೇಸ್ಟ್ ಮಾಡೋದು ಬೇಡ, ಯಾರಾದರೂ ಕುಡಿಬೋದು ಇದನ್ನು ಜ್ಯೂಸನ್ನ. ಸೊ ಈಗ ನಾವು ಇದನ್ನೆಲ್ಲ ಜ್ಯೂಸೆಲ್ಲ ತಕ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ನಾವು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ, ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೋಣ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಗೂ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಒಂದು ಎರಡು ಸ್ಪೂನಷ್ಟು ಮೀಡಿಯಮ್ ರವೆನ ಹಾಕೋಣ, ಮತ್ತು ಒಂದು ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳೋಣ.
ಬೈಂಡಿಂಗ್ ಮಾಡೋಕ್ಕೆ ಎಷ್ಟು ಕಡಲೆ ಹಿಟ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಳ್ಳೋಣ.
ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಆಮ್ಚೂರ್ ಪೌಡರ್ನ ಹಾಕಿದ್ದೀನಿ. ನಿಮಗೆ ಉಪ್ಪು ಆಲ್ರೆಡಿ ನಾವು ಹಾಕಿದ್ವಿ ಅಲ್ವಾ ಮುಂಚೆನೇ, ಅದಕ್ಕೆ ಸ್ವಲ್ಪ ಹಾಕ್ಕೋಬೇಕಾಗತ್ತೆ ಅಷ್ಟೇ. ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ನೀರು ಹಾಕೋದೇನು ಅವಶ್ಯಕತೆ ಇಲ್ಲ. ನನಗೀಗ ಇನ್ನೂ ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಬೇಕು ಅನಿಸ್ತಾ ಇದೆ ನೋಡಿ, ಈ ಥರ ಟೆಕ್ಸ್ಚರ್ ಬಂದರೆ ಸಾಕು. ಈಗ ನಾನು ಈ ಕಡೆ ಕಡಾಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬಿಸಿಗಿಟ್ಟಿದ್ದೀನಿ. ಈಗ ನಾವು ಉದ್ರುದ್ರಾಗಿ ಹಾಗಲಕಾಯಿ ಸ್ಲೈಸಸ್ನ ಎಣ್ಣೆ ಒಳಗೆ ಹಾಕ್ಕೊಳ್ಳೋಣ. ನೋಡಿ, ಒಂದೆರಡು ನಿಮಿಷ ಆದಮೇಲೆ ನಾವು ಇದನ್ನು ತಿರುಗಿಸ್ಕೊಳ್ಳೋಣ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಸ್ವಲ್ಪ ಬಬಲ್ಸ್ ಎಲ್ಲ ಕಮ್ಮಿ ಆಗಿದೆ. ಇವಾಗ ನಾವು ಸ್ವಲ್ಪ ತಿರ್ಗಿಸ್ಕೊಳ್ತಾ ಇರೋಣ, ತಿರ್ಗಿಸ್ಕೊಳ್ತಾ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕ್ರಿಸ್ಪಿನೆಸ್ ಆಗೋವರೆಗೂ, ಅಂದರೆ ಗೋಲ್ಡನ್ ಫ್ರೈ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಬಂದರೆ ಸಾಕು. ಈಗ ಇನ್ನೂ ಒಂದು ಬ್ಯಾಚ್ ನಾವು ಇದನ್ನು ಹಾಗಲಕಾಯಿ ಸ್ಲೈಸಸ್ನ ಹಾಕ್ಕೊಳ್ಳೋಣ. ಇದನ್ನು ಒಂದೆರಡು ನಿಮಿಷ ಬಿಟ್ಟು ಮತ್ತೆ ತಿರುಗಿಸ್ಕೊಳ್ಳೋಣ. ಎಲ್ಲ ಕಡೆ ಫ್ರೈ ಆಗಬೇಕಾಗತ್ತೆ ಚೆನ್ನಾಗಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಹಾಗಲಕಾಯಿ ಎಲ್ಲ ಫ್ರೈ ಆಗಿದೆ. ನೋಡಿ, ನಿಮಗೆ ಆ ಕ್ರಿಸ್ಪಿನೆಸ್ ಗೊತ್ತಾಗ್ತಾ ಇದೆ. ನೋಡಿ, ಆ ಸೌಂಡ್ ಬರ್ತಿದೆ ಅಲ್ಲ, ಕ್ರಿಸ್ಪಿನೆಸ್ ಗೊತ್ತಾಗ್ತಾ ಇದೆ ನಿಮಗೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನಾವು ಈ ಹಾಗಲಕಾಯಿ ರಸ ತೆಗ್ದಿರೋದ್ರಿಂದ ನಮಗೆ ಕಹಿ ಅಷ್ಟು ಬಂದಿರಲ್ಲ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ.